ಮನುಷ್ಯ ಜನ್ಮ ಅಷ್ಟು ಸುಲಭ ಯಾರೂ ಸಿಗಲ್ಲ. ಇದನ್ನ ನಮ್ಮ ದಾಸರು ಹೇಳ್ತಾರೆ, ಮಾನವ ಜನ್ಮ ಬಲು ದೊಡ್ಡದು, ಅದು ಹಾಳು ಮಾಡ್ಕೊಂಬಂದ್ರೆ ಹುಚ್ಚಪ್ಪಂದಿರ ಅಂತ. ಏನಕ್ಕಂದ್ರೆ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ದೇವರು ನಮ್ಗೆ ಯಾಕೆ ಮನುಷ್ಯರಾಗಿ ಹುಟ್ಟಿಸ್ತಾನೆ? ಪ್ರಾಣಿಯಾಗಿ ಹುಟ್ಟಿಸ್ಬೋದಾಯ್ತಲ್ಲ, ನಾಯಿಯಾಗಿ ಹಂದಿಯಾಗಿ. ಅವು ಕೂಡ ನಮ್ಮಂಗೆ ತಿಂತವೆ, ನಿದ್ರೆ ಮಾಡ್ತದೆ, ಮಕ್ಕಳು ಮಾಡುತ್ತೆ, ಆಯಾಗಿರುತ್ತೆ. ನಾವೇನು ಮಾಡಿದ್ದೀವಿ? ಮದುವೆ ಆಯಿತು, ಮನೆ ಆಯಿತು, ಮಕ್ಕಳಾಯಿತು, ಆದರೂ ನಮಗೆ ನೆಮ್ಮದಿ ಇಲ್ಲ. ಏನಿಲ್ಲ? ಎಷ್ಟು ಕೋಟಿ ಕೊಟ್ಟರೆ ಸಿಗುತ್ತೆ ನೆಮ್ಮದಿ? ಅದು ಸಿಗುತ್ತಾ? 1,000 ಕೋಟಿ ಕೊಟ್ಬಿಡೋಣ ಪಾಪ, ನೆಮ್ಮದಿ ಏನು ಬರುತ್ತಾ? ಬರೋದಿಲ್ಲ. ಅದು ಯಾವಾಗ ಬರುತ್ತೆ ಅಂದರೆ, ನಾವು ಮನುಷ್ಯರಾದವರು, ಮನುಷ್ಯ ಜನ್ಮ ಪಡೆದವರು, ಯಾರು ಬಡವರಿಗೆ ಸಹಾಯ ಮಾಡ್ತಾರೆ, ನಿರ್ಗತರಿಗೆ ಸಹಾಯ ಮಾಡ್ತಾರೆ, ಅಂಗವಿಕಲರಿಗೆ ಸಹಾಯ ಮಾಡ್ತಾರೆ, ಅಥವಾ ವಯಸ್ಸಾಗಿರೋರಿಗೆ ಯಾರು ನೋಡ್ಕೊಳ್ಳೋರಿಲ್ಲ, ಇದರ ಒಂದು ಯಾವ ಸೇವೆಗಳು ಮಾಡ್ತಾರೆ, ಆವಾಗ ಅವರು ಮನುಷ್ಯ ಜನ್ಮಕ್ಕೆ ಸಾರ್ಥಕ ಹುಟ್ಟಿದ್ದಕ್ಕೆ. ಇನ್ನು ಕೇಳ್ಬೋದು, ದುಡ್ಡು ಕೊಟ್ಟೆ ಮಾಡಬೇಕಾ? ನಮ್ಮ ಹತ್ರ ದುಡ್ಡಿಲ್ಲ. ನಿಮ್ಮ ಹತ್ರ ಏನಿದೆ ಅದನ್ನು ಕೊಡಿ. ನಿಮ್ಮ ಸಮಯ ಇದೆಯಾ? ಸಮಯ ಕೊಡಿ. ಅಥವಾ ದುಡ್ಡಿದೆಯಾ? ದುಡ್ಡು ಕೊಡಿ. ನಿಮ್ಮ ಹತ್ರ ಸಾಮಗ್ರಿಗಳಿರ್ಬೋದು, ಆಹಾರ ಸಾಮಗ್ರಿಗಳು, ಇಲ್ಲ ಬಟ್ಟೆ ಬರೆಗಳು, ಏನೋ ಒಂದು ನಿಮ್ಮ ಕೈಲಾದು. ಇಲ್ಲ ಮತ್ತೆ ಏನೋ ಸ್ವಾಮಿ ಜಾಗ ಇದೆ, ಜಾಗನೇ ಕೊಡಿ. ಇದು ಮನುಷ್ಯನಾದ ಕರ್ತವ್ಯ. ಇದನ್ನೇ ಬಾಬಾಜಿ ಹೇಳ್ಕೊಟ್ಟಿದ್ದು. ಇಡೀ ಜಗತ್ತಿಗೆ ಗೊತ್ತಿದೆ ಏನಂತ, ನಮ್ಮ ಒಂದು ಆಧ್ಯಾತ್ಮಿಕದಲ್ಲಿ ಶಕ್ತಿ ಏನು ಅಂತ. ಇವತ್ತು ಫಾರಿನವರೆಲ್ಲ ಕಲಿತಾ ಇದ್ದಾರೆ, ನಾವು ಯಾರು ಕಲಿತಾ ಇಲ್ಲ. ಯಾಕೆಂದ್ರೆ ನಮಗೆ ಬೇಕಾಗಿಲ್ಲ, ನಮಗೆ ಬೇಕಾ ದುಡ್ಡು. ಇವತ್ತು ನೋಡಿ, 100 ಕೋಟಿ ಸಂಪಾದನೆ ಮಾಡೋರಿದ್ದಾರೆ, 1000 ಕೋಟಿ ಸಂಪಾದನೆ ಮಾಡೋರಿದ್ದಾರೆ. ಅದು ಯಾರ್ದೋ ನೆಮ್ಮದಿ ಇದೆಯಾ? ಮತ್ತೆ ಅಷ್ಟು ಕೋಟಿ ಸಂಪಾದನೆ ಮಾಡಿ ಏನು ಉಪಯೋಗ? ಸೆಕ್ಯೂರಿಟಿ ಕೊಂಡಿರ್ತಾರೆ, ಉಪಯೋಗ ಇದೆಯಾ? ಚೀಫ್ ಮಿನಿಸ್ಟ್ರಿಗೆ ಉಪಯೋಗ ಇದೆಯಾ? ಪ್ರೈಮ್ ಮಿನಿಸ್ಟ್ರಿಗೆ ನೆಮ್ಮದಿಯಾಗಿ ಮಲಗ್ತಾರಾ? ಅಲ್ಲೇ ಇರೋ ನೆಮ್ಮದಿ. ಆ ನೆಮ್ಮದಿ ಎಲ್ಲಿ ಸಿಗುತ್ತೆ ಅಂದರೆ ನಾವು ಒಬ್ರಿಗೊಬ್ರು ಸಹಾಯ ಮಾಡಬೇಕು, ಆವಾಗ ನೆಮ್ಮದಿ ಬರುತ್ತೆ. ನಿಮ್ಗೆಲ್ಲರಿಗೂ ರಜನಿಕಾಂತ್ ಗೊತ್ತಲ್ವಾ? ರಜನಿಕಾಂತ್ ಗೊತ್ತೇ ಇಲ್ಲದೆ ಇರೋನು ಕರ್ನಾಟಕದಲ್ಲಾಗಲಿ ಭಾರತದಲ್ಲಾಗಲಿ ಯಾರೂ ಇಲ್ಲವೇ ಇಲ್ಲ. ಒಂದು ಮಗುವಿಂದ ಮುದುಕರ ಗಂಟ ಗೊತ್ತು. ಅವ್ರ ಶಕ್ತಿ ಎಲ್ಲಿಂದ ಬರ್ತದೆ ಗೊತ್ತಾ ಯಾರಿಗಾದ್ರು? ಬಾಬಾಜಿ ಕೊಟ್ಟಿದ್ದು. ಬಾಬಾಜಿಯಿಂದ ಕಲ್ತ್ಕೊಂಡಿದ್ದವರು ಅಂದರೆ ಆ ದಾರಿಯಲ್ಲಿ ಗುರುಗಳು ಹೇಳ್ಕೊಟ್ಟಿದ್ದಕ್ಕೆ. ಇವತ್ತು 74 ವರ್ಷ ಆದರೂ ಇಡೀ ಇಂಡಿಯಾದಲ್ಲಿ ಎಷ್ಟು ವರ್ಷ? 74 ವರ್ಷ. 74 ವರ್ಷದ ಇವತ್ತು ಹೀರೋ ಆಗಿ ನಡೆಸ್ತಾ ಇದ್ದಾರೆ ಅಂದರೆ ಆ ಶಕ್ತಿ ಎಂಥದ್ದಿರ್ಬೋದು. ಹಾಂ, ಅದೇ 2002ರಲ್ಲಿ ಬಾಬಾ ಅಂತ ಸಿನಿಮಾ ಮಾಡಿದ್ರು. ಅವತ್ತೇ ಗೊತ್ತಾಗಿದ್ದು ಬಾಬಾಜಿ ಬಗ್ಗೆ ಎಲ್ಲರಿಗೆ. ಅಲ್ಲಿಗಡೆ ಯಾರಿಗೂ ಗೊತ್ತಿರಲಿಲ್ಲ. ನಾನು ನಿಮಗೆ ಇದ್ದಿದ್ದು 20 ವರ್ಷಗಳ ಹಿಂದೆ.
ಆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗಲಿಲ್ಲ. ಆಮೇಲೆ ಅದನ್ನು ಸ್ವಲ್ಪ ಅಧ್ಯಯನ ಮಾಡ್ತಾ ಮಾಡ್ತಾ ಜೀವನದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಎಲ್ಲ ಅದ್ರ ಬಗ್ಗೆ ಒಂದು ರಿಸರ್ಚ್ ಮಾಡ್ತಾ ಅವಾಗ ಗೊತ್ತಾಯಿತು, ಓಹೋ ಇದು ವಿಷಯ ಏನೋ ಇದೆ ಇಲ್ಲಿ ಅಂತ. ಅದನ್ನು ತಿಳ್ಕೊಂಡು ಅದನ್ನು ಪಾಲನೆ ಮಾಡ್ಕೊಂಡು ಬಂದಿದ್ದಕ್ಕೆ ನಾನು ಇವತ್ತು ಈ ಮಟ್ಟಿಗೆ ಇದ್ದೀನಿ. ಇದನ್ನು ನೀವೆಲ್ಲರೂ ಮಾಡಿ. ಅದಾದ 74 ವರ್ಷ ಆದ ರಜನಿಕಾಂತ್ಗೆ ನೋಡಿ, ದೇಹದಲ್ಲಿ ಎಂತೆಂಥ ಅನಾರೋಗ್ಯ ಸ್ಥಿತಿ ಬಂತು, ಆದರೂ ಹೆಂಗಿದ್ದಾರೆ? ಯಾಕಂದರೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ಬಡವರ ಸೇವೆಯೇ ಭಗವಂತನ ಸೇವೆ ಅಂತ. ಇವತ್ತು ಯಾವ ಹೀರೋಗೂ ಅಷ್ಟು ಡಿಮ್ಯಾಂಡ್ ಇಲ್ಲ, 74 ವರ್ಷ ಆದರೂ ನಮ್ಮ ಇಂಡಿಯಾದಲ್ಲಿ. ಯಾಕಂದರೆ ಅವ್ರು ಅದನ್ನು ಪ್ರತಿದಿನ ಅದು ಮಾಡ್ತಾ ಇದ್ದಾರೆ. ನಾವು ಹೇಗೆ ಪ್ರತಿದಿನ ಮೂರು ಹೊತ್ತು ಊಟ ಮಾಡ್ತೀವಿ, ಮೂರು ಹೊತ್ತು ಊಟ ಮಾಡ್ತೀವಲ್ಲ ಎಲ್ಲರೂ, ಆದರೂ ಎಲ್ಲರೂ ಚೆನ್ನಾಗಿದ್ದೀವಾ? ನೆಮ್ಮದಿಯಾಗಿದ್ದೀವಾ? ಯಾಕೆ? ಆಸೆ, ದುರಾಸೆ. ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ್ದು ಬುದ್ಧ. ಯಾರು ಹೇಳಿದ್ದು? ಹಾಂ, ಆಸೆಗೆ ದುಃಖಕ್ಕೆ ಮೂಲ ಅಂದರೆ ದುರಾಸೆ ಏನಾಗುತ್ತಾಗ? ಅದಕ್ಕೆ ನಮ್ಮ ಹಿಂದೂಗಳು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ರು. ಏನಕ್ಕಂದ್ರೆ ಇದೇ ಕಾರಣ. ದುರಾಸೆಯಿಂದ ಬದುಕ್ತಾ ಇದ್ದಾರೆ ಎಲ್ಲರೂ. ಯಾರು ಬೆಂಬಲ ಕೊಡ್ತಾ ಇಲ್ಲ, ಯಾರು ಯಾರಿಗೂ ಸಹಕಾರ ಕೊಡ್ತಾ ಇಲ್ಲ, ಸಹಾಯಗಳು ಮಾಡ್ತಾ ಇಲ್ಲ. 10 ಕೋಟಿ ಇರೋನು, 100 ಕೋಟಿ ಇರೋನು, 1000 ಕೋಟಿ ಇರೋನು ಕೂಡ ಸೂಸೈಡ್ ಮಾಡಿ ಸಾಯ್ತಾ ಇದ್ದಾರೆ. ನೋಡ್ಬೋದು ನೀವೆಲ್ಲ. ಸ್ವಾಮೀಜಿಗಳು ಸಾಯ್ತಾ ಇದ್ದಾರೆ, ಅಥವಾ ಪೊಲೀಸರು ಸಾಯ್ತಾ ಇದ್ದಾರೆ ಆತ್ಮಹತ್ಯೆ ಮಾಡಿಕೊಂಡು. ಯಾಕೆಂದ್ರೆ ಅವ್ರಿಗೆ ಆ ಒಂದು ಕೆಪಾಸಿಟಿ ಇರಲ್ಲ ಅವ್ರಿಗೆ. ಯಾರು ಪ್ರತಿದಿನ ಧ್ಯಾನ ಮಾಡ್ತಾರೆ, ಕನಿಷ್ಠ ಪಕ್ಷ 24 ಗಂಟೆ ಟೈಮ್ ಇದೆ. ಆ ಒಂದು 24 ಗಂಟೆಯಲ್ಲಿ 2 ಗಂಟೆ 40 ನಿಮಿಷ ಅದು ಆಗಲ್ಲ. ಅಟ್ಲೀಸ್ಟ್ 24 ನಿಮಿಷ ಕೂತ್ಕೊಂಡು ಒಂದೇ ಕೂತ್ಕೊಂಡು ಧ್ಯಾನ ಮಾಡಿ. ನಿಮ್ಗೇನು ಲಭಿಸಬೇಕೋ ಅದು ಲಭಿಸುತ್ತೆ, ನಿಮ್ಗೇನು ಸಿಗುತ್ತೋ ಅದು ಸಿಗುತ್ತೆ. ಯಾಕಂದ್ರೆ ನಾನು ಇದನ್ನು 10 ವರ್ಷ, 15 ವರ್ಷ, 20 ವರ್ಷ ಅಧ್ಯಯನ ಮಾಡಿ, ಸಂಶೋಧನೆ ಮಾಡಿ ತಿಳ್ಕೊಂಡು ಇವತ್ತು ನಾನು ಈ ಮಟ್ಟಕ್ಕೆ ನಿಂತಿದ್ದೀನಿ. ಅದಕ್ಕೆಲ್ಲ ಗುರುಗಳು ಕೂಡ ಕಾರಣ, ಅದು ಅದ್ಮೇಲೆ ಹೋಗೋ ಶಕ್ತಿ ಪರಮಾತ್ಮ ಕಾರಣ ಆಗುತ್ತಾರೆ. ಯಾಕಂದ್ರೆ ನಮಗೆ ಏನು ಬೇಕು? ದುರಾಸೆ.